ನಮಸ್ತೆ ಗೆಳೆಯರೆ, ಮೈಸೂರಿನ ನಾಡಹಬ್ಬ ದಸರಾ ಆಚರಣೆಯನ್ನು ಉದ್ಘಾಟಿಸೋಕೆ ರಾಜ್ಯ ಸರ್ಕಾರ ಖ್ಯಾತ ಸಾಹಿತಿ, ಇತ್ತೀಚೆಗೆ ಬೂಕರ್ ಪ್ರಶಸ್ತಿ ಪುರಸ್ಕೃತರಾದ Banu Mushtaq ಅವರಿಗೆ ಆಹ್ವಾನ ನೀಡಿದೆ. ಇದು ಸದ್ಯಕ್ಕೆ ವಿವಾದ ಹುಟ್ಟುಹಾಕಿದೆ. ಬಿಜೆಪಿಯ ಕೆಲವು ಮುಖಂಡರು, ಹಿಂದೂ ಸಂಘಟನೆಗಳ ಮುಖಂಡರು ಹಾಗೂ ಅನೇಕ ಹಿಂದೂ ಧರ್ಮೀಯರು ಕೂಡ ಸರ್ಕಾರದ ಈ ತೀರ್ಮಾನಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಅದರಲ್ಲೂ ಕನ್ನಡ ಭುವನೇಶ್ವರಿ ತಾಯಿಯ ಬಗ್ಗೆ Banu Mushtaq ಅವರು ಆಡಿದ ಮಾತನ್ನ ಉಲ್ಲೇಖಿಸಿ ಅವರಿಗೆ ಆಹ್ವಾನ ನೀಡಿರೋದು ಸರಿಯಲ್ಲ ಅನ್ನೋ ಅಭಿಪ್ರಾಯ ಕೇಳಿ ಬರ್ತಾ ಇದೆ. Banu Mushtaq ಜನ ಸಾಹಿತ್ಯ ಸಮ್ಮೇಳನದಲ್ಲಿ ಹಾಗೆ ಹೇಳಿದ್ದು ಯಾಕೆ? ಅವರ ಮಾತಿನ ಅರ್ಥ ಏನು? ಅವರ ಬಗ್ಗೆ ಇಷ್ಟೊಂದು ವಿರೋಧ ಕೇಳಿ ಬರ್ತಾ ಇರೋದು ಯಾಕೆ? ಈ ಎಲ್ಲ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ಬೆಳಕು ಚೆಲ್ಲೋಣ. ಈ ವಿವಾದವನ್ನ ಅರ್ಥ ಮಾಡಿಕೊಳ್ಳೋಕೆ ಮೊದಲು ಸಾಹಿತಿ Banu Mushtaq ಅವರ ಬಗ್ಗೆನೂ ಸ್ವಲ್ಪ ತಿಳಿದುಕೊಳ್ಳೋಣ. ಇವರು ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಹಾಸನ ಜಿಲ್ಲೆಯ ವಲ್ಲಭಬಾಯಿಯಲ್ಲಿ. ಎಂಟನೇ ವಯಸ್ಸಿನಲ್ಲಿ ಮುಷ್ತಾಕ್ ಅವರನ್ನ ಶಿವಮೊಗ್ಗದಲ್ಲಿರುವ ಕನ್ನಡ ಭಾಷೆಯ ಮಿಷನರಿ ಶಾಲೆಗೆ ಸೇರಿಸಲಾಗುತ್ತೆ. ಆಗ ಅವರಿಗೆ ಕನ್ನಡ ಬರ್ತಾ ಇರಲಿಲ್ಲ. ಆದ್ರೂ ಪಟ್ಟು ಹಿಡಿದು ಆರು ತಿಂಗಳಲ್ಲಿ ಓದೋಕೆ ಮತ್ತೆ ಬರೆಯೋಕೆ ಕಲಿತಾರೆ. ನಂತರ ಬಿ ಎಸ್ ಸಿ ಮತ್ತೆ ಎಲ್ ಎಲ್ ಬಿ ವ್ಯಾಸಂಗ ಮಾಡ್ತಾರೆ. ಆದ್ರೆ ಅವರಿಗೆ ಪತ್ರಕರ್ತೆಯಾಗಬೇಕು ಅಂತ ಆಸೆ ಇರುತ್ತೆ. ಅದಕ್ಕೆ ಲಂಕೇಶ್ ಪತ್ರಿಕೆಯಲ್ಲಿ ಜಿಲ್ಲಾ ವರದಿಗಾರರಾಗಿ ಸೇರಿ ಸುಮಾರು ಒಂಬತ್ತು ವರ್ಷ ಕೆಲಸ ಮಾಡ್ತಾರೆ. ಉದ್ಯಮಿ ಮೊಯಿನುದ್ದೀನ್ ಮುಷ್ತಾಕ್ ಅವರನ್ನ ಮದುವೆ ಆಗ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅವರ ಸಾಹಿತ್ಯ ಕಾರ್ಯಗಳು ಆರಂಭ ಆಯಿತು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅವರ ಮೊದಲ ಕತೆ ಪ್ರಜಾಮತ ಪತ್ರಿಕೆಯಲ್ಲಿ ಪ್ರಕಟ ಆಯಿತು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಗುರುತಿಸಲಾಗುವಂತಹ ಬಂಡಾಯ ಚಳುವಳಿಯ ಭಾಗನೂ ಆಗ್ತಾರೆ. ಅವರಿಗೆ ರಾಜಕೀಯದಲ್ಲೂ ಆಸಕ್ತಿ ಇದೆ. ಹಾಗಾಗಿ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಹಾಸನದ ಪಾಲಿಕೆಗೆ ಸದಸ್ಯರಾಗಿ ಸ್ಪರ್ಧೆ ಮಾಡಿ ಜಯ ಗಳಿಸ್ತಾರೆ. ಒಟ್ಟು ಎರಡು ಅವಧಿಯಲ್ಲಿ ಪಾಲಿಕೆಯ ಸದಸ್ಯರಾಗಿ ಕೆಲಸ ಮಾಡ್ತಾರೆ. Banu Mushtaq ಅವರು ಕನ್ನಡದಲ್ಲಿ ಸುಮಾರು ಅರವತ್ತು ಕತೆಗಳನ್ನ ಬರೆದಿದ್ದಾರೆ. ಉರ್ದು, ತಮಿಳು, ಇಂಗ್ಲಿಷ್ ಭಾಷೆಗಳಿಗೆ ಅವರ ಕಥಾ ಸಂಕಲನಗಳು ಭಾಷಾಂತರ ಆಗಿದೆ. ರೀಸೆಂಟ್ ಆಗಿ ಅವರ ಹಾರ್ಟ್ ಲ್ಯಾಂಪ್ ಅಂದ್ರೆ ಎದೆಯ ಹಣತೆ ಅನ್ನೋ ಕಥಾ ಸಂಕಲನಕ್ಕೆ ಬೂಕರ್ ಪ್ರಶಸ್ತಿ ಬಂತು. ಇದನ್ನ ದೀಪಾ ಬಸ್ತಿ ಅವರು ಇಂಗ್ಲಿಷ್ಗೆ ಅನುವಾದ ಮಾಡಿದ್ದಾರೆ. Banu Mushtaq ಅವರು ಪಡೆದ ಬೂಕರ್ ಅವಾರ್ಡ್ ಕನ್ನಡ ಸಾಹಿತ್ಯಕ್ಕೆ ಸಿಕ್ಕಿರೋ ಮೊದಲ ಬೂಕರ್ ಪ್ರಶಸ್ತಿ ಕೂಡ ಹೌದು. ಜಾಗತಿಕವಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಬೂಕರ್ ಪ್ರಶಸ್ತಿ ಅಂದ್ರೆ ಅದು ತುಂಬಾ ದೊಡ್ಡ ಪ್ರತಿಷ್ಠಿತ ಪ್ರಶಸ್ತಿ ಅಂತ ಅನ್ನಿಸ್ಕೊಂಡಿದೆ. ಹೀಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಈ ಬಾರಿಯ ನಾಡಹಬ್ಬ ದಸರಾ ಉದ್ಘಾಟನೆಗೆ Banu Mushtaq ಅವರಿಗೆ ಆಹ್ವಾನ ಕೊಟ್ಟಿದೆ. Banu Mushtaq ಅವರು ಈ ಆಹ್ವಾನನ ಒಪ್ಪಿಕೊಂಡಿದ್ದಾರೆ. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ಅವರು ಹಿಂದೆ ಮಾತಾಡಿರೋ ಮಾತುಗಳು ಈಗ ವಿವಾದ ಆಗಿದೆ. ಜೊತೆಗೆ ಬಾನು ಅವರು ಇಸ್ಲಾಂ ಧರ್ಮವನ್ನ ಪಾಲಿಸ್ತಾರೆ. ಅದು ಹೇಗೆ ಅವರು ನಾಡದೇವತೆ ಚಾಮುಂಡೇಶ್ವರಿಯ ಹಬ್ಬವನ್ನ ಉದ್ಘಾಟನೆ ಮಾಡೋಕೆ ಸಾಧ್ಯ ಅನ್ನೋ ಪ್ರಶ್ನೆಗಳು ಎದ್ದಿದೆ. ಈಗ ಸ್ವಲ್ಪ ಹಿಂದಕ್ಕೆ ಹೋಗೋಣ.
ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರು ಜನವರಿ ಆರರಿಂದ ಎಂಟರವರೆಗೆ ಹಾವೇರಿಯಲ್ಲಿ ಎಂಬತ್ತಾರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತು. ಈ ಸಮ್ಮೇಳನದಲ್ಲಿ ಮುಸ್ಲಿಂ ಕವಿಗಳಿಗೆ, ಮುಸ್ಲಿಂ ಸಾಹಿತಿಗಳಿಗೆ, ದಲಿತ ಸಾಹಿತಿಗಳಿಗೆ ಆದ್ಯತೆ ನೀಡಿಲ್ಲ, ಆಹ್ವಾನ ನೀಡಿಲ್ಲ ಅನ್ನೋ ಟೀಕೆಗಳು ಬರುತ್ತೆ. ಅಂದ್ರೆ ಕವಿಗೋಷ್ಠಿಗಳಲ್ಲಿ, ವಿಚಾರ ಸಂಕಿರಣದಲ್ಲಿ ಈ ವರ್ಗದ ಸಾಹಿತಿಗಳಿಗೆ ಅವಕಾಶ ಕೊಟ್ಟಿಲ್ಲ, ಅವರನ್ನ ವೇದಿಕೆಯಲ್ಲಿ ಕೂರಿಸಿಲ್ಲ, ಅವರನ್ನ ಅತಿಥಿಗಳನ್ನಾಗಿ ಕರೆದಿಲ್ಲ ಅಂತ ದೊಡ್ಡ ವಿವಾದ ಆಗುತ್ತೆ. ಅದಕ್ಕಾಗಿ ಕೆಲವು ಸಾಹಿತಿಗಳು ಹಾಗೂ ಸಮಾನ ಮನಸ್ಕರೆಲ್ಲ ಸೇರ್ಕೊಂಡು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ವಿರೋಧವಾಗಿ ಜನ ಸಾಹಿತ್ಯ ಸಮ್ಮೇಳನ ಮಾಡಿದ್ರು. ಇದು ಬೆಂಗಳೂರಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿ ಎಂಟಕ್ಕೆ ನಡೀತು. ಅಂದ್ರೆ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದ ನಂತರದ ದಿನ. ಹೀಗೆ ಜನಸಾಹಿತ್ಯ ಸಮ್ಮೇಳನವನ್ನ ನಡೆಸಿದ ಸಾಹಿತಿಗಳಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಮಹೇಶ್ ಜೋಶಿ ಬಗ್ಗೆ ಬಹಳ ಅಸಮಾಧಾನ ಇತ್ತು. ಅದು ಈಗಲೂ ಇದೆ. ಪರಿಷತ್ನ ಅಧ್ಯಕ್ಷ ಮಹೇಶ್ ಜೋಶಿ ಅವರಿಗೆ ಸಂಘ ಪರಿವಾರದ ಬೆಂಬಲ ಇದೆ, ಅವರು ಆರ್ ಎಸ್ ಎಸ್ ಕಡೆಯವರು, ಆ ಚಿಂತನೆಗಳು ಅವರಲ್ಲಿ ಇದೆ ಅಂತಾನೂ ಈ ಜನಸಾಹಿತ್ಯ ಸಮ್ಮೇಳನ ನಡೆಸಿದ ಸಾಹಿತಿಗಳು ಹೇಳ್ತಾರೆ. ಆದ್ರೆ ಮಹೇಶ್ ಜೋಶಿ ಆಗ ಹೇಳಿದ್ರು, ಇದು ಧರ್ಮ ಸಮ್ಮೇಳನ ಅಲ್ಲ ಅಥವಾ ಜಾತಿ ಸಮ್ಮೇಳನ ಅಲ್ಲ, ಮುಸ್ಲಿಂ ಕನ್ನಡಿಗ, ಲಿಂಗಾಯತ ಕನ್ನಡಿಗ ಅಂತೆಲ್ಲ ಸಪ್ರೇಟ್ ಆಗಿ ನಾವು ನೋಡಬಾರ್ದು ಅಂತ ಮಹೇಶ್ ಜೋಶಿ ಹೇಳಿದ್ರು. ಇದೆಲ್ಲ ವಿವಾದ ಆಗಿ ಕೊನೆಗೂ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ವಿರೋಧವಾಗಿ ಬೆಂಗಳೂರಲ್ಲಿ ಜನ ಸಾಹಿತ್ಯ ಸಮ್ಮೇಳನ ನಡೆಯಿತು. ಅದರಲ್ಲಿ ಪುರುಷೋತ್ತಮ ಬಿಳಿಮಲೆ, ಮೂಡ್ನಾಕೂಡು ಚಿನ್ನಸ್ವಾಮಿ, ಅಗ್ನಿ ಶ್ರೀಧರ್, ಚಿತ್ರನಟ ಪ್ರಕಾಶ್ ರಾಜ್ ಮೊದಲಾದವರು ಭಾಗವಹಿಸಿದ್ರು. ಅದೇ ರೀತಿ Banu Mushtaq ಕೂಡ ಇದ್ರು. ಇದೇ ಕಾರ್ಯಕ್ರಮದ ವೇದಿಕೆಯಲ್ಲಿ Banu Mushtaq ಮಾತಾಡ್ತಾರೆ, ಕನ್ನಡ ಭಾಷೆ ಮಾತಾಡೋಕೆ ನಮಗೆ ಅವಕಾಶ ಕೊಡ್ಲಿಲ್ಲ, ಕನ್ನಡನ ಭುವನೇಶ್ವರಿ ದೇವಿಯಾಗಿ ಮಾಡಿಬಿಟ್ರು, ಅರಿಶಿನ ಕುಂಕುಮ ಹಾಕಿ ಕೂರಿಸ್ಬಿಟ್ರು, ನನ್ನಂತವರನ್ನ ಹೊರಗಡೆ ಇರಿಸಲಾಗಿದೆ ಅಂತ ಅವರು ವೇದಿಕೆಯಲ್ಲಿ ಹೇಳ್ತಾರೆ.
ಕನ್ನಡವನ್ನ ಕನ್ನಡ ಭುವನೇಶ್ವರಿಯಾಗಿ ಮಾಡಿಬಿಟ್ರಿ. ಕೆಂಪು ಮತ್ತು ಹಳದಿ ಅರಿಶಿನ ಕುಂಕುಮದ ಬಾವುಟವನ್ನ ಹಾಕಿ ಅರಿಶಿನ ಕುಂಕುಮದಲ್ಲಿ ಆಕೆಯನ್ನ ಲೇಪಿತಳನ್ನಾಗಿ ಮಾಡ್ಬಿಟ್ಟು.
ಇದರ ಅರ್ಥ ಏನಂದ್ರೆ, ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕನ್ನಡವನ್ನ ಭುವನೇಶ್ವರಿ ದೇವಿ ಮಾಡಿಬಿಟ್ಟಿದ್ದಾರೆ, ನಮ್ಮಂತಹ ಅಲ್ಪಸಂಖ್ಯಾತ ಮುಸ್ಲಿಮರನ್ನ ಹೊರಗೆ ಇರಿಸಿದ್ದಾರೆ ಅಂತ. ಭಾನು ಅವರ ಈ ಮಾತುಗಳಲ್ಲಿ ಕನ್ನಡವನ್ನ ಭುವನೇಶ್ವರಿ ದೇವಿ ತರ ಪೂಜಿಸೋದ್ರ ಬಗ್ಗೆ ಸ್ವಲ್ಪ ಅಸಹನೆ ಇದೆ ಅನ್ನೋ ತರ ಕೇಳಿಸುತ್ತೆ. ಇನ್ನು ಅವರು ಯಾವ ಬೇರೆ ಅರ್ಥದಲ್ಲಿ ಈ ಮಾತುಗಳನ್ನ ಹೇಳಿದ್ದಾರೋ ಅದು ಅವರಿಗೆ ಗೊತ್ತಿರಬೇಕು. ಅಂತೂ ಈ ಹಳೆ ವಿಡಿಯೋ ಈಗ ವಿವಾದ ಆಗಿದೆ. ಭುವನೇಶ್ವರಿ ದೇವಿಯ ಬಗ್ಗೆ ಇವರಿಗೆ ಗೌರವ ಇಲ್ಲ ಅಂತಾದ್ರಲ್ಲಿ ಚಾಮುಂಡೇಶ್ವರಿ ದೇವಿ ಬಗ್ಗೆ ಹೇಗೆ ಗೌರವ ಬರುತ್ತೆ? ಇವರು ಹಿಂದೂ ಧರ್ಮದ ಆಚರಣೆಗಳನ್ನ ನಂಬ್ತಾರಾ? ಹೀಗೆ ಅನೇಕ ಪ್ರಶ್ನೆಗಳನ್ನ ಹಿಂದೂ ಮುಖಂಡರು ಕೇಳ್ತಾ ಇದ್ದಾರೆ. ಮಾಜಿ ಸಂಸದ pratapsimha, ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮೊದಲಾದವರು ಸರ್ಕಾರದ ನಿರ್ಧಾರವನ್ನ ಬಲವಾಗಿ ವಿರೋಧಿಸಿದ್ದಾರೆ. ಹಾಗೇನೆ ಅನೇಕರು Banu Mushtaq ಅವರನ್ನ ಬೆಂಬಲಿಸಿದ್ದಾರೆ. ಸ್ನೇಹಿತರೆ, ಈ ಹಿಂದೆ ಎರಡ್ ಸಾವಿರದ ಹದಿನೇಳರಲ್ಲಿ ನಿತ್ಯೋತ್ಸವ ಕವಿ ಕೆ ಎಸ್ ನಿಸಾರ್ ಅಹಮದ್ ಕೂಡ ದಸರಾ ಉದ್ಘಾಟನೆ ಮಾಡಿದ್ರು. ಆಗ ಇಷ್ಟೆಲ್ಲ ವಿವಾದ ಆಗಿರ್ಲೇ ಇಲ್ಲ. ಈಗ Banu Mushtaq ಅವರ ಧರ್ಮ ಹಾಗೂ ಅವರ ನಂಬಿಕೆಗಳಿಗೆ ಸಂಬಂಧಿಸಿದ ಹಾಗೆ ಪ್ರಶ್ನೆಗಳು ಎದ್ದಿವೆ.
ನಾಡಹಬ್ಬವನ್ನ ಉದ್ಘಾಟನೆ ಮಾಡೋರು ಚಾಮುಂಡೇಶ್ವರಿ ತಾಯಿಯನ್ನ ನಂಬೋದು ಬೇಡ್ವಾ? ಹಿಂದೂ ಆಚರಣೆಗಳನ್ನ ಆಚರಿಸೋದು ಬೇಡ್ವಾ? ಸರ್ಕಾರ ಯಾಕೆ ಈ ವಿಚಾರದಲ್ಲಿ ಜಾತ್ಯತೀತತೆ ಪ್ರದರ್ಶನ ಮಾಡ್ತಾ ಇದೆ? ನಾಡಹಬ್ಬ ಅನ್ನೋದು ಜಾತ್ಯತೀತತೆನ ಪ್ರದರ್ಶನ ಮಾಡುವಂತಹ ವೇದಿಕೆನಾ? ಹೀಗೆ ಅನೇಕ ಪ್ರಶ್ನೆಗಳು ಕೇಳಿ ಬರ್ತಾ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.